ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. ಸ್ನೇಹಿತರೆ, ಇವತ್ತು ಬಿಡದಿಗೆ ಒಂದು ಬಾಡಿಗೆ ಬಂದಿದ್ದೆ. ಅದು ಇನ್ನೂ ಒಂದು ಎರಡು ಗಾಡಿ ಆಗಬೇಕಂದೆ ಆಮೇಲೆ ಮಾಡ್ತೀನಿ ಅಂದರು. ಆ ಗ್ಯಾಪಲ್ಲಿ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಏನಂದರೆ ನಿನ್ನೆ ಒಂದು ಕಮೆಂಟ್ಸ್ ಬಂದಿತ್ತು ನನಗೆ. ಏನಂದರೆ, ಒಂದು ಸೆಕೆಂಡ್ ಮರ್ತುಬಿಟ್ಟಿದ್ದೀನಿ, ಹೇಳ್ಬಿಡ್ತೀನಿ. Tata Ace ಸಾ ಹದಿನಾರು ಸಾವಿರದ ಏಳ್ನೂರೈವತ್ತು ರೂಪಾಯಿ, Bengaluru to Hyderabad. Please do one video from new update in out of station up to five hundred ಕಿಲೋಮೀಟರ್ಗೆ ಎಷ್ಟು ಅಂತ. ಓಕೆ, ಹಾಕೋರು ಹದಿನಾರು ಸಾವಿರದ ಏಳ್ನೂರ ಐವತ್ತು ಅಂತ ಬಾಡಿಗೆ, ಹದಿನೇಳು ಸಾವಿರ ಅಂದ್ಕೊಳ್ಳೋಣ. ಟಾಟಾ ಏಸ್ಗೆ ಹದಿನೇಳು ಸಾವಿರ ಕೊಟ್ಟರೆ ಯಾರು ಬೇಕಾದ್ರೂ ಹೋಗ್ತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹೋಗ್ತಾರೆ ಕೂಡ. ಯಾಕೆಂದರೆ ನೋಡಿ, ಇಲ್ಲಿ ಹೇಳ್ಬಿಡ್ತೀನಿ, ಇವಾಗ ಹದಿನೇಳು ಸಾವಿರ ಕೊಡ್ತಾವ್ರೆ ಅಂದರೆ ಟಾಟಾ ಏಸ್ಗೆ ಗ್ರೇಟ್ ವಿಷಯ ಅದು. ಹದಿನೇಳು ಸಾವಿರ. ಇವಾಗ ಫಾರ್ ಎಕ್ಸಾಂಪಲ್ ಐನೂರು ಕಿಲೋಮೀಟ್ರಿಗೆ ಎಷ್ಟು ಬರುತ್ತೆ ಟಾಟಾ ಏಸ್ ಮೈಲೇಜ್? ಇಪ್ಪತ್ತು ಅಲ್ವಾ? ಲಾಂಗ್ ಎಲ್ಲ ಹೋದರೆ ಇಪ್ಪತ್ತು ಬರುತ್ತೆ ಅಂದ್ಕೊಂಡಿದ್ದೀನಿ. ಇಪ್ಪತ್ತು ಬೇಡ, ಒಂದು ಹದಿನೇಳು ಹಾಕೋಣ. ಹದಿನೇಳು, ಓಕೆ. ಐನೂರು ಡಿವೈಡೆಡ್ ಬೈ ಹದಿನೇಳು ಅಂದರೆ ಇಪ್ಪತ್ತೊಂಬತ್ತು ಲೀಟ್ರ್ ಡೀಸೆಲ್ಲು. ಅಂದರೆ ಇಲ್ಲಿಂದ ಹೈದ್ರಾಬಾದ್ಗೆ ಹೋಗೋದಕ್ಕೆ ಮಾತ್ರ ಐನೂರು ಕಿಲೋಮೀಟ್ರಿಗೆ ಆಯಿತಾ. ಇಪ್ಪತ್ತೊಂಬತ್ತು ಕಿಲೋಮೀಟ್ರಿಗೆ ಹತ್ತತ್ರ ನಮಗೆ ಎರಡೂವರೆ ಸಾವಿರ ರೂಪಾಯಿ ಡೀಸೆಲ್ ಆಗುತ್ತೆ. ಆ ಕಡೆಯಿಂದ ನಾವು ಖಾಲಿ ಬರ್ತೀವಿ ಅಂದರೆ ಅದು ಎರಡೂವರೆ ಸಾವಿರ, ಟೋಟಲ್ ಐದು ಸಾವಿರ ಡೀಸೆಲ್ಗೆ ಹೋಯ್ತಾ. ಟೋಲು ಒಂದು ಸಾವಿರ ಟೋಲ್ ಹೋಗೋಕ್ಕೆ, ಮತ್ತು ಆ ಕಡೆಯಿಂದ ಬರೋಕ್ಕೆ ಒಂದು ಸಾವಿರ ಟೋಲು, ಎರಡು ಸಾವಿರ ಟೋಲ್ ಆಯಿತಾ. ಏಳು ಸಾವಿರ ನಿಮ್ಗೆ ಆಯಿತಾ ಡೀಸೆಲ್ ವಿತ್ ಟೋಲು. ಒಂದು ಸಾವಿರ ಊಟ ತಿಂಡಿ ಖರ್ಚು ಅಂತ ತೆಗೆದಿಕ್ಕಿದ್ರು ನಿಮಗೆ ಎಂಟು ಸಾವಿರ ರೂಪಾಯಿಯಲ್ಲಿ ನಿಮ್ಮ ಖರ್ಚು ಮುಗ್ದೋಗುತ್ತೆ. ನಿಮಗೆ ಹದಿನೇಳು ಸಾವಿರ ಬಾಡಿಗೆ ಕೊಟ್ಟರೆ ಇನ್ನೂ ಒಂಬತ್ತು ಸಾವಿರ ಉಳಿಯುತ್ತೆ. ನೀವು ಆ ಕಡೆಯಿಂದ ಯಾವುದಾದ್ರೂ ಬಾಡಿಗೆ ಹಾಕ್ಕೊಂಬಂದಿಲ್ಲ ಅಂದ್ರೂ ಆರಾಮಾಗಿ ಹದಿನೇಳು ಸಾವಿರ ಕೊಟ್ಟರೆ ಟಾಟಾ ಏಸ್ ಅವರು ಹೋಗ್ತಾರೆ ಈಸಿಯಾಗಿ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡಿ, ಇದು ಬಂದು ನಾನು ಹೇಳ್ತಾ ಇರೋದು, ಇಲ್ಲಿಂದ ನೀವು ಹೋಗಿ ಆ ಕಡೆಯಿಂದ ಬರೋದಕ್ಕೆ ಅಲ್ಲಿ ಅನ್ಲೋಡ್ ಮಾಡೋದಕ್ಕೆ ಬೇರೆ ಚಾರ್ಜಸ್ ಇರುತ್ತೆ, ಮತ್ತು ಒಂದು ಎರಡು ದಿವಸ ಅನ್ಲೋಡ್ ಆಗಲ್ಲ, ಆಲ್ಟಿಂಗ್ ಆದರೆ ಅದಕ್ಕೆ ಬೇರೆ ಚಾರ್ಜಸ್ ಇರುತ್ತೆ. ಈ ಏನು ಹದಿನೇಳು ಸಾವಿರ ಆಯ್ತಲ್ಲ, ಆ ಅಷ್ಟು ಬಾಡಿಗೆ ಕೊಟ್ಟರೆ ಆರಾಮಾಗಿ ಹೋಗ್ಬೋದು, ಒಂದು ಒಂಬತ್ತು ಸಾವಿರ ಉಳಿಯುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಇಲ್ಲೇ ಇದ್ದರೆ ಒಂದು ಎರಡು ದಿವಸಕ್ಕೆ ಎಷ್ಟು ದುಡಿತೀರ ಅಮ್ಮಮ್ಮ ಅಂದರೆ, ಇವಾಗ ಮೊದಲೆಲ್ಲ ಟಾಟಾ ಏಸಿಲಿ ಐದು ಸಾವಿರ ದುಡಿಯೋರು ಬಿಡಿ, ಇವಾಗ ಒಂದು ಮೂರು ಸಾವಿರ ಅಂದ್ಕೊಂಡ್ರೆ ಒಂದು ಆರು ಸಾವಿರ ದುಡಿತೀರ ಒಂದು ಎರಡು ದಿವಸಕ್ಕೆ. ಹ್ಞೂ ಅಲ್ಲಿ ಹೋದರೆ ಆ ಬಾಡಿಗೆ ಆರಾಮಾಗಿ ವರ್ಕೌಟ್ ಆಗುತ್ತೆ. ಹದಿನೇಳು ಸಾವಿರ ನಿಮಗೆ ಬಾಡಿಗೆ ಕೊಡ್ತಾವ್ರೆ ಬೆಂಗಳೂರಿಂದ ಹೈದ್ರಾಬಾದ್ಗೆ ಹೋಗೋಕ್ಕೆ, ಅದು ಟಾಟಾ ಏಸಿಗೆ ಅಂದರೆ ಅದು ಗ್ರೇಟ್ ವಿಚಾರನೇ. ಒಬ್ಬ ನಮ್ಮ ಹುಡುಗನೇ ಒಂದು ಹೊಡಿತಾವನೆ ಹೈದ್ರಾಬಾದ್ಗೆ, ಅವನಿಗೇನೆ ಹದಿನೇಳು ಸಾವಿರ ಕೊಡ್ತಾವ್ರೆ. ಅಂದರೆ ಏನಂದರೆ ಆರುನೂರ ಇಪ್ಪತ್ತು ಕಿಲೋಮೀಟ್ರ್ ಏನೋ ಹೊಡಿತಾನಂತೆ ಸಿಂಗಲ್, ಇಲ್ಲಿಂದ ಅಲ್ಲಿಗೆ ಹೋಗೋದಕ್ಕೇ. ಮತ್ತು ಆ ಕಡೆಯಿಂದ ಅವ್ರದ್ದೇ ಐಟಮ್ ತುಂಬ್ಕೊಂಬರ್ಬೇಕು, ಅಂದರೆ ಹಿಂಗೆ ತಗೊಂಡೋಗಿ ಹಾಕಬೇಕು, ಮತ್ತು ಆ ಕಡೆಯಿಂದ ತೊಗೊಂಬರ್ಬೇಕು. ಇಂಟ್ರಾ ವಿ ಫಿಫ್ಟಿ ಗಾಡಿಗೆ ಹದಿನೇಳು ಸಾವಿರ ಕೊಡ್ತಾರಂತೆ, ಅದೇನೋ ಟೈಮಿಂಗ್ ಲೋಡಂತೆ. ನಾನು ಫೋನ್ ಮಾಡಿದ್ದೆ ನಿನ್ನೆ ಅವನಿಗೆ, ಯಾವ ಥರ ಏನು ಮಾಡ್ತಾ ಇದೆಯಲ್ಲ, ವರ್ಕೌಟ್ ಆಗ್ತಾಯಿತಾ ಏನು ಅಂತ. ಸುಮ್ಮನೆ ಅದನ್ನು ಇವಾಗ ಇಲ್ಲಿ ರೆಕಾರ್ಡ್ ಹಾಕ್ತೀನಿ, ಕೇಳಿಸ್ಕೊಳ್ಳಿ.
ಏನಂದರೆ ಯಾ ಒಂಥರ ಅವರು ಹೊಡಿತಾ ಇರೋವ್ರ ಬಾಯಿಂದನೇ ಕೇಳಿದ್ರೆ ಒಂಥರ ಈ ಯಾವ ಥರ ಇರುತ್ತೆ ಸಿಚುವೇಶನ್ ಏನು ಅಂತ ಅಷ್ಟೇ.
ಟೈಮಿಂಗು ಬೆಳಗ್ಗೆ ಇವಾಗ ನೈಟ್ ಏನ್ ಟೈಮಿಗೆ ಕೊಟ್ರೆ ಅದಕ್ಕಿಂತ ಒನ್ ಅವರ್ ಮುಂಚೆ ಹನ್ನೊಂದು ಅವರೇ ಕೊಡ್ತಾರೆ ಅವರು. ಹನ್ನೊಂದು ಅವರ್ ಹೊಡಿಯಕ್ ಆಗಲ್ಲ ಅಂತೇಳಿ ನಾವು ಹನ್ನೆರಡು ಅವರ್ ಹೊಡಿತೀವಿ.
ಹಾಂ. ಹ್ಞೂ
ಎಂಬತ್ ಸ್ಪೀಡಾಗ ಹೋದ್ರೆ ಒನ್ ಅವರ್ ಮಲ್ಕೋಬೋದು ಎಲ್ಲಾದ್ರೂ, ನಿದ್ದೆ ಪಕ್ಕ ಬಂದೇ ಬರುತ್ತೆ.
ಹ್ಞೂ
ಇಲ್ಲ ಅರವತ್ತೈದು ಎಪ್ಪತ್ತು ಸ್ಪೀಡಾಗ ಹೋದ್ರೆ ಒನ್ ಅವರ್ ಮಲ್ಕೊಳಂಗಿಲ್ಲ, ನಾನ್ ಸ್ಟಾಪ್ ಟೀ ಅದು ಇದು ಕುಡ್ಕೊಂಡು ಹೊಡಿಬೇಕು.
ಹ್ಞೂ ಹಾಂ.
ಹಾ, ಅರವತ್ತೈದು ಎಪ್ಪತ್ತು ಸ್ಪೀಡಾಗ ಹೋದ್ರೆ ಅದ್ನ
ಎಷ್ಟು ಕಿಲೋಮೀಟ್ರ್ ಓಡಿಸ್ತೀಯಾ ನೀನು ಇಲ್ಲಿಂದ ಅಲ್ಲಿಗೆ ಹೋದರೆ ಸಿಂಗಲ್ಲು?
ಆರ್ನೂರು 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 ನಾನ್ ಸ್ಟಾಪ್ ಓಡಿಸ್ತೀನಿ ನಿದ್ದೆ ಮಾಡ್ದಿರ.
ಆರುನೂರು ಹೋಗ್ತೀಯಾ? ಎಷ್ಟು ಅವರ್ ಹೊಡಿಬೇಕು ನೀನು? ಹನ್ನೆರಡು ಅವರ್ ಕೊಡ್ತಾರಾ ಅವರು?
ಹನ್ನೆರಡು ಅವರ್ಗೆ ಹೊಡಿಬೇಕು. ಬಟ್ ನಾವ್ ಹೆಂಗ್ ಮಾಡ್ತೀವಿ ಗೊತ್ತಾ, ಇವರು ಟೈಮಿಂಗ್ ಹೇಳ್ತಾರಲ್ಲ ಹನ್ನೆರಡು ಅವರ್ಗೆ ಹೊಡಿಬೇಕಂತ, ನಾವು ಸ್ಲೋ ಹೋದ್ರೆ ನಿದ್ದೆ ಬಂದ್ಬಿಡುತ್ತಣ್ಣ.
ಹಾಂ. ಹ್ಞೂ ಹ್ಞೂ
ಅದಕ್ಕೆ ಹತ್ತು ಅವರ್ಗೆ ಹೊಡೆದ್ ಬಿಡ್ತೀನಿ ನಾನು ಆರ್ನೂರು ಕಿಲೋಮೀಟ್ರು ಪರ್ ಅವರ್ಗೆ ಅರವತ್ತು ಅರವತ್ತೈದು ಕಿಲೋಮೀಟ್ರ್ ಹೊಡೆದು, ಅರವತ್ತೈದು ಕಿಲೋಮೀಟ್ರ್ ಪಕ್ಕ ಟೈಮಿಂಗು, ಅರವತ್ತೈದರಿಂದ ಎಪ್ಪತ್ತು ಕಿಲೋಮೀಟ್ರ್ ಹೊಡಿತೀನಿ ಅವರ್ಗೆ.
ಹ್ಞೂ ಹ್ಞೂ ಹ್ಞೂ
ಹಾ, ಅವಾಗ ಡೀಸೆಲ್ ಜಾಸ್ತಿ ಹೋಗುತ್ತೆ. ಬರೀ ಹದ್ನಾಲ್ಕು ಅಷ್ಟೇ.
ಹ್ಞೂ
ಲಾಂಗಲ್ಲಿ ಒಂದು ಹದಿನಾರು ಬಂದ್ರೆ ನಮ್ಗೆ ವರ್ಕೌಟ್ ಆಗುತ್ತೆ. ಹದ್ನಾಲ್ಕು ಬರುತ್ತೆ, ಹದ್ನಾಲ್ಕು ಪಾಯಿಂಟ್ ಎರಡು.
ಹ್ಞೂ
ಅರವತ್ತೈದು ಎಪ್ಪತ್ತು ಕಿಲೋಮೀಟರ್ ಹೊಡೆದ್ರೆ ನಮ್ಗೆ ಟೀ ಬ್ರೇಕ್ ಸಿಗುತ್ತೆ.
ಹ್ಞೂ
ಇಲ್ಲ ಸ್ವಲ್ಪ ಇದ್ ಮಾಡ್ತೀವಿ ಅಂದ್ರೆ ಮತ್ತೆ ಸೇಮ್ ಹನ್ನೆರಡು ಅವರ್ಗೆ ಬರುತ್ತೆ, ಒಂಬತ್ತುವರೆ ಅವರ್ ಲೊಕೇಶನ್ ಅಲ್ಲಿ ತೋರಿಸುತ್ತೆ.
ಹ್ಞೂ.
ಅದಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ನಾವು ನಾನ್ ಸ್ಟಾಪ್ ಆಗಿ ಎಂಬತ್ತು ಎಂಬತ್ತೊಂದು ಹೊಡೆದು ಅಲ್ಲಲ್ಲಲ್ಲೇ ಹತ್ತತ್ತು ನಿಮಿಷ ಟೀ ಬ್ರೇಕ್ ನಿಂದಿರ್ಸಿ ಮತ್ತೆ ಗಾಡಿ ಮಾತ್ರ ಆಫ್ ಮಾಡಲ್ಲ ಗಾಡಿ.
ಆ ಕಡೆಯಿಂದ ಖಾಲಿ.
ಹಾ ಅಣ್ಣ, ಅಲ್ಲಿಂದನೂ ಲೋಡ್ ಇರುತ್ತೆ.
ಆ ಕಡೆಯಿಂದ.
ನಾವು ನೈಟ್ ಹತ್ತು ಗಂಟೆಗೆ ಏನಾದ್ರು ಬಿಟ್ರೆ ಬೆಳಗ್ಗೆ ಒಂಬತ್ತು ಒಂಬತ್ತು ಗಂಟೆ ಎಂಟು ಗಂಟೆ ಒಂಬತ್ತು ಗಂಟೆ ರೀಚ್ ಆಗ್ತೀವಿ. ಹೋಗಿ ಅನ್ಲೋಡ್ ಮಾಡಿದ ತಕ್ಷಣ ಗಾಡಿಯಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಅಲ್ಲೇ ಮಲ್ಕೊಳ್ಳೋದು ಆಫೀಸಲ್ಲಿ.
ಹ್ಞೂ
ಸಾಯಂಕಾಲ ಒಂದು ಒಂಬತ್ತುವರೆ ಹತ್ತು ಗಂಟೆ ಲೋಡ್ ಆಗುತ್ತೆ. ತಿರ್ಗಾ ಬೆಳಗ್ಗೆ ಬೆಂಗಳೂರಿಗೆ ಬಂದು ಅದು ಕೊರಿಯರ್ ಅಣ್ಣ,
ಹ್ಞೂ. ಅವ್ರದ್ದೇನಾ ಲೋಡ್ ಆಗೋದು?
ಅವ್ರದ್ದೇ ಲೋಡ್ ಆಗೋದು. ಹದಿನೇಳು ಸಾವಿರ ಹದಿನೇಳು ಸಾವಿರ ಕೊಡ್ತಾರೆ.
ಎಷ್ಟು ಕೊಡ್ತಾರೆ ಬಾಡಿಗೆ ಡಬ್?
ಕರೆಕ್ಟಾಗಿ ನೋಡಿ ಹೋಗಿ ತಗೊಬರ್ಬೇಕು ಹದಿನೇಳು ಸಾವಿರ.
ಹಿಂಗೆ ಹೋಗಿ ಹಿಂಗೆ ತಗೊಂಬರ್ಬೇಕು.
ಒಂದ್ ಸಿಂಗಲ್ ಸೈಡ್ ಆಗಿದ್ರೆ ಕಣ್ ಮುಚ್ಕೊಂಡ್ ಮಾಡ್ಬೋದಿತ್ತಣ್ಣ.
ಹಾಂ
ಹಾ, ಹದಿನೇಳು ಸಾವಿರ, ಮೂರ್ ಸ ಮೂರ್ ಸಾವಿರ ರೂಪಾಯಿ ಟೋಲು.
ಹಾಂ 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 ಹಾಂ
ಏನಿಲ್ಲ ಅಂದ್ರೆ ಖರ್ಚು ಒಂದ್ ಸಾವಿರದಿಂದ ಒಂದ್ ಸಾವಿರದ ಇನ್ನೂರು ರೂಪಾಯಿ ಬರುತ್ತೆ ಊಟದ ಖರ್ಚು.
ಹಾಂ ಹಾಂ.
ನಾಲ್ಕ್ ಸಾವಿರದ ಇನ್ನೂರು ಆಯ್ತಾ?
ಒಬ್ಬನಿಗೇನೆ?
ಹಾ, ಒಬ್ಬನ್ಗೆ ಪಕ್ಕ ಬರುತ್ತೆ. ಒಂದ್ ಊಟ ತಗೊಂಡ್ರೆ ನೂರ ಐವತ್ತು ರೂಪಾಯಿ ಅಲ್ಲಿ.
ಹಾಂ ಹಾಂ ಹಾಂ.
ನಮ್ ತರ ಇಪ್ಪತ್ ಮೂವತ್ ರೂಪಾಯಿಗೆ ಇಡ್ಲಿ ಗಿಡ್ಲಿ ಎಲ್ಲ ಸಿಗೋದೇ ಇಲ್ಲ, ಹುಡ್ಕೊಂಡ್ ಹೋಗ್ಬೇಕು ನಾಯಿ ತರ. ಒಂದ್ ಎ ಟಿ ಎಂ ಸಿಗಲ್ಲ ಅಲ್ಲಿ.
ಹ್ಞೂ ಹ್ಞೂ
ಹಾ, ಹೈಟೆಕ್ ಸಿಟಿ ಅಂತ ಕರೀತಾರೆ ದೊಡ್ಡದಾಗೆ ಗೊಬ್ ನನ್ ಮಕ್ಳು.
ಹ್ಞೂ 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 ಹ್ಞೂ
ಅಲ್ಲಿ ಆ ತರ ಐತೆ ಪ್ರಾಬ್ಲಮ್ಮು. ಕರೆಕ್ಟಾಗಿ ನಾಲ್ಕೂವರೆ ಸಾವಿರ ಟೋಲು, ನಮ್ ಖರ್ಚು ನಾಲ್ಕೂವರೆ ಸಾವಿರ ಅಣ್ಣ.
ಹ್ಞೂ
ಒಂದೇ ನಿಮಿಷ ಹಂಗೆ ಇರಿ, ಕಟ್ ಮಾಡ್ಬೇಡಿ, ಕಟ್ ಆಯ್ತು ಹೇಳಿ. ಅದೇ ಟೋಲು ಮತ್ತೆ ಊಟದ್ದು ನಾಲ್ಕೂವರೆ ಸಾವಿರ ಆಗುತ್ತಣ್ಣ.
ಹ್ಞೂ ಹ್ಞೂ
ನಾಲ್ಕೂವರೆ ಸಾವಿರ ಆಗುತ್ತೆ. ಡೀಸೆಲು ಎಂಟ್ ನಾವು ಹಂಗೆ ಕರೆಕ್ಟಾಗಿ ಎಂಬತ್ತಕ್ಕೆ ಹೋದಾಗ ಸ್ವಲ್ಪ ಬಿಟ್ಟು ಬಿಟ್ಟು ಹೊಡ್ಕೊಂಡ್ರೆ ಎಂಟೂವರೆ ಸಾವಿರ ಕುಡಿಯುತ್ತೆ, ಇಲ್ಲಾಂದ್ರೆ ಒಂಬತ್ತು ಸಾವಿರ ಕುಡಿಯುತ್ತೆ.
ಹ್ಞೂ.
ಹ್ಞೂ, ಇದು ಇಂಟ್ರಾ ಗಾಡಿ, ಇಂಟ್ರಾ ವಿ ಸೆವೆಂಟಿನಾ?
ಹಾಂ, ಹದಿಮೂರುವರೆ ಸಾವಿರ V fifty.
ಹ್ಞೂ ಸರ್, ವಿ ಫಿಫ್ಟಿ.
ಹಾಂ, ಎಷ್ಟಾಗುತ್ತೆ? ಹದಿಮೂರುವರೆ ಸಾವಿರ ಆಗುತ್ತೆ. ಮೂರುವರೆ ಸಾವಿರ ಉಳ್ಸೋ ಸಂಪತ್ತಿಗೆ ಅಷ್ಟು ದೂರ ಯಾಕೆ ಹೋಗ್ಬೇಕು?
ಎಷ್ಟು ಬರುತ್ತೆ ಮೈಲೇಜು ಲಾಂಗಲ್ಲಿ?
ಹದಿನಾಲ್ಕು ಬರುತ್ತೆ, ಹದಿನಾಲ್ಕು ಬರುತ್ತೆ ನೋಡೋಣ. ನಾವು ಕರೆಕ್ಟಾಗಿ ಹೊಡ್ಕೊಂಡ್ರೆ ಹದಿನೆಂಟು ಕೂಡ ಬರುತ್ತೆ.
ಡೀಸೆಲ್ ಅಪ್ ಆ್ಯಂಡ್ ಡೌನ್ಗೆ ಎಷ್ಟು ಕುಡಿತಾ ಇದೆ?
ಎಂಟೂವರೆಯಿಂದ ಒಂಬತ್ತು ಸಾವಿರ.
ಟೋಲು?
ಇನ್ನೂ ಕಮ್ಮಿ ಕುಡಿಸ್ಬೋದು. ಟೋಲ್ ಮೂರು ಸಾವಿರ,
ಟೋಲ್ ಮೂರು ಸಾವಿರ ಎಲ್ಲ ಸೇರಿ ಒಂದು ಹನ್ನೊಂದು ಸಾವಿರನಾ?
ಹನ್ನೊಂದು ಸಾವಿರ. ಊಟದ ಖರ್ಚು ಒಂದು ಒಂದೂವರೆ, ಒಂದು ಸಾವಿರದ ಇನ್ನೂರು ಹಂಗೆ ಬರುತ್ತೆ. ಒಂದು ಸಾವಿರದ ಇನ್ನೂರು, ಒಂದೂವರೆ ಸಾವಿರ ಕೂಡ ಬಂದೈತೆ ನಂದು.
ಒಂದು ಹ್ಞೂ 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 ಟೋಟಲ್ ಒಂದು ಒಂದು
ಹ್ಮ್ ಹ್ಮ್ ಹದಿಮೂರುವರೆ ಸಾವಿರ ಹೋಗುತ್ತಣ್ಣ. ಹದಿಮೂರು ಸಾವಿರ ಹೋದ್ರು ಕೂಡ ನಾಲ್ಕು ಸಾವಿರ ಉಳಿಯುತ್ತಣ್ಣ. ಎರಡು ನೈಟ್ ಅಲ್ಲ, ಒಂದು ನೈಟು ಒಂದು ಡೇಗೆ. ಅದೇ ಒಂದು ನೈಟ್ ಒಂದು ಸಾವಿರ, ಡೇಗೆ ಒಂದು ಸಾವಿರ, ನೈಟ್ಗೆ ಒಂದು ಸಾವಿರ, ಇನ್ನೊಂದು ಡೇಗೆ ಒಂದು ಸಾವಿರ. ನೆಕ್ಸ್ಟ್ ದಿನ ಸಾಯಂಕಾಲ ಅಲ್ಲ, ಎರಡು ಡೇ ಎರಡು ನೈಟ್ಗೆ ನಾಲ್ಕು ಸಾವಿರ ಉಳಿಸ್ತೀವಿ. ಒಂದೊಂದು ಸಾವಿರ ಉಳ್ಸೋಕೆ ಆರ್ನೂರು ಕಿಲೋಮೀಟ್ರ್ ಯಾಕೆ ಹೋಗ್ಬೇಕು?
ಹ್ಞೂ
ನಿದ್ದೆ ಕಟ್ಕೊಂಡು ಏನಕ್ಕೆ ಹೋಗ್ಬೇಕು?
ಹ್ಞೂ
ಹ್ಮ್ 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 ಅದೇ ಇನ್ನೊಬ್ರು ಈ ಕಡೆಯಿಂದ ಹನ್ನೆರಡು ಸಾವಿರ ಕೊಡ್ತೀವಿ, ಆ ಕಡೆಯಿಂದ ಒಂಬತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಇನ್ನೂ ಒಂದು ಪ್ರಾಬ್ಲಮ್ ಏನಾಗೈತೆ ಅಂದ್ರೆ, ನನ್ ಸ್ವಲ್ಪ ಗಾಡಿದ್ ಬಹಳ ಪ್ರಾಬ್ಲಮ್ ಆಗ್ಬಿಟ್ಟೈತೆ ಅಣ್ಣ.
ಸ್ನೇಹಿತರೆ ಕೇಳಿಸ್ಕೊಂಡ್ರಲ್ಲ, ನಾನು ಹೇಳೋದೇನೆಂದರೆ ಈ ಟೈಮಿಂಗ್ ಲೋಡು, ಅದರಲ್ಲೂ ಈ ನೈಟ್ ಹೊಡೆಯೋ ಅಂತ ಇರುತ್ತಲ್ಲ, ಇವಾಗ ಇಷ್ಟು ಗಂಟೆಲೇ ಹೋಗಬೇಕು ಆ ಥರ ಎಲ್ಲ ಇರುತ್ತಲ್ಲ, ನಿಮಗೆ ಬಾ ಒಳ್ಳೆ ಬಾಡಿಗೆ ಕೊಟ್ಟರೆ ನಿಮ್ಗೆ ವರ್ಕೌಟ್ ಆಗೋ ಥರ ಇದ್ದರೆ ಆರಾಮಾಗಿ ಹೋಗಿ ಮಾಡಿ.
ಸೇಲ್.
ಇವಾಗ ಇವ್ನು ಹೇಳ್ತಾ ಇರೋದೇನೆಂದರೆ ವರ್ಕೌಟ್ ಆಗಲ್ಲ, ಟೈಮಿಂಗ್ ಲೋಡ್ ಹೊಡಿಬೇಕು, ನಿದ್ದೆಗೆಟ್ಕೊಂಡು ಹೊಡಿಬೇಕು ಅಂತ. ಎಷ್ಟು ಡೇಂಜರ್ ಅಂದರೆ ಅದು ಪ್ರೆಷರ್ ಇರುತ್ತೆ, ಬೇಗ ಹೋಗಬೇಕು ಅಂತ ಲೋಡ್ ಇರುತ್ತೆ, ನಿದ್ದೆ ಬರ್ತಾ ಇರ್ತದೆ ನೈಟ್ ಟೈಮಲ್ಲಿ. ಯಾವುದೋ ಒಂದು ಡ್ಯೂಟಿ ಬೇರೆ ಬಂದ್ಬಿಡ್ತು, Porter ಆನ್ ಮಾಡಿದ್ದೆ. ನಾನು ಬಂದಿರೋದು ಇವಾಗ ಪರ್ಸ್ನಲ್ ಬಾಡಿಗೆ. ಎಲ್ಲಿಗೆ ಅಂದರೆ ಶಾಂತಿನಗರ ಭೀಮನಹಳ್ಳಿ ಪಿಕಪ್ಪು, ಅಂದರೆ ಇಲ್ಲೇ ಐನು ಐನೂರು ಮೀಟ್ರ್ ಪಿಕಪ್ಪು, ಎರಡು ಸಾವಿರದ ಏಳ್ನೂರು ರೂಪಾಯಿ ಬೀಳ್ತೈತೆ. ಟೈಮಿಂಗ್ ಲೋಡೆಲ್ಲ ಹೊಡಿತೀರಲ್ಲ, ತುಂಬ ರಿಸ್ಕ್ ಇರುತ್ತೆ. ಹೊಸ್ದಾಗಿ ಗಾಡಿ ಹಾಕೊಂಬಿಟ್ಟಿರ್ತೀರ, ಇ ಎಮ್ ಐ ಕಟ್ಟಬೇಕು, ಕಷ್ಟಪಟ್ಟರು ಪರವಾಗಿಲ್ಲ ಸಂಪಾದನೆ ಮಾಡಬೇಕು ಅಂತ ಅಂದ್ಬಿಟ್ಟು ಅವನ್ನೆಲ್ಲ ಒಪ್ಕೊಂಡು ಹೊಡಿತಾ ಇರ್ತೀರ. ಪೋರ್ಟರಲ್ಲಿ ಎಷ್ಟು ಬತ್ತೈತೆ ಏನು ಅಂತ ಗೊತ್ತಿಲ್ಲ, ಎಲ್ಲ ಗಾಡಿಗೂ ಹೇಳ್ಬಿಡ್ತೀನಿ ಒಂದು ಸತಿ ಎಷ್ಟು ತೋರಿಸ್ತೈತೆ ಹೈದ್ರಾಬಾದ್ಗೆ ಅಂತ. ಆಮೇಲೆ ಇನ್ನೊಂದು ಈ ಟಿ ಪಿ ಬಗ್ಗೆ ನಾನು ಹೇಳಲಿಲ್ಲ. ಟಿ ಪಿದೆಲ್ಲ ನೀವು ಮಂತ್ಲಿ ವೀಕ್ಲಿ ಎಲ್ಲ ಸಿಗುತ್ತೆ. ಒಂದು ಐನೂರು ರೂಪಾಯಿ ಐನೂರು ರೂಪಾಯಿ ಆರುನೂರು ರೂಪಾಯಿಗೆಲ್ಲ ಬಂದು ಟಿ ಪಿ ಸಿಕ್ಬಿಡುತ್ತೆ ನಿಮಗೆ. ಅದರದ್ದೆಲ್ಲ ಏನಿಲ್ಲ. ಔಟ್ ಸ್ಟೇಷನ್ ಅಂತ ಹಾಕಿ ಬೆಂಗಳೂರು ಅಂತ ಎಲ್ಲ ಹಾಕಲಿ, ಬೆಂಗಳೂರು ಅಂತ ಹಾಕ್ತೀನಿ ನೋಡೋಣ ಎಲ್ಲಿಗೆ ತಗೊಳುತ್ತೆ. ನಾನಿವಾಗ ಬಿಡ್ದಿಲ್ಲಿದ್ದೀನಿ, ಬೆಂಗಳೂರು ಅಂತ ಹಾಕಿರ್ತೀನಿ ಸುಮ್ಮನೆ. ಡ್ರಾಪ್ ಬಂದು ಹೈದ್ರಾಬಾದು, ಹೈದ್ರಾಬಾದ್ ಅಂತ ಹಾಕಿದ್ದೀನಿ. ಎಲ್ಲ ಗಾಡಿಗೂ ಹೇಳ್ಬಿಡ್ತೀನಿ ಎಷ್ಟು ಬರುತ್ತೆ ಪೋರ್ಟರಲ್ಲಿ ಅಂತ. ಹದಿನೆಂಟು ಸಾವಿರದ ಮುನ್ನೂರ ಇಪ್ಪತ್ತೈದು ರೂಪಾಯಿ ಹೈದ್ರಾಬಾದ್ಗೆ ಬಾಡಿಗೆ.
ಆಯಿತಾ? ನೆಕ್ಸ್ಟು ತ್ರೀ ವೀಲರು ತಗೊಳ್ಳಲ್ಲ. ಟಾಟಾ ಏಸ್ಗೆ ಹದಿನಾರು ಸಾವಿರದ ಇನ್ನೂರ ಎಪ್ಪತ್ತೇಳು ರೂಪಾಯಿ. ವೇರಿಯೇಷನ್ ಆಗ್ತಾ ಇರುತ್ತೆ. ಇವತ್ತು ಹದಿನಾರು ಸಾವಿರ ತೋರಿಸೈತಾ, ನಾಳೆ ಹದಿನಾರೂವರೆ ತೋರಿಸ್ಬೋದು, ನಾಡ್ದು ಹದಿನೇಳು ಸಾವಿರ ತೋರಿಸ್ಬೋದು. ಒಂದು ಐನೂರು ಸಾವಿರದಲ್ಲಿ ವೇರಿಯೇಷನ್ ಆಗ್ತಾ ಇರುತ್ತೆ. ನೈನ್ ಫೀಟ್ಗೆ ಏನು ಏಯ್ಟ್ ಫೀಟ್ಗೂ ನೈನ್ ಫೀಟ್ಗೂ ಇಷ್ಟೊಂದು ಡಿಫ್ರೆನ್ಸಾ? ಇಪ್ಪತ್ತಾರು ಸಾವಿರ ನೈನ್ ಫೀಟಿಗೆ ತೋರಿಸ್ತೈತೆ. ಹದಿನೆಂಟು ಸಾವಿರ ಏಯ್ಟ್ ಫೀಟ್ಗೆ, ಇಪ್ಪತ್ತಾರು ಸಾವಿರ ನೈನ್ ಫೀಟ್ಗೆ. ಫೋರ್ not ಸೆವೆನ್ಗೆ ಇಪ್ಪತ್ತೇಳು ಸಾವಿರದ ಎಂಟುನೂರು, ನೈನ್ ಫೀಟ್ಗೆ ಇಪ್ಪತ್ತಾರು ಸಾವಿರದ ಮುನ್ನೂರು, ಟಾಟಾ ಫೋರ್ not ಸೆವೆನ್ಗೆ ಇಪ್ಪತ್ತೇಳು ಸಾವಿರದ ಎಂಟುನೂರು, ಒಂದೂವರೆ ಸಾವಿರ ಡಿಫ್ರೆನ್ಸ್ ಐತೆ ಹೈದ್ರಾಬಾದ್ಗೆ. ಫೋರ್ಟೀನ್ ಫೀಟ್ಗೆ ನಲವತ್ತು ಸಾವಿರ ಹೈದ್ರಾಬಾದ್ಗೆ. ಪಾರ್ಟ್ ಲೋಡು, ಓಹೋ ಹೋ, ಇದರಲ್ಲಿ ಪಾರ್ಟ್ ಲೋಡು ಅಂತಲೂ ಕೊಟ್ಬಿಟ್ಟವನೇ. ಡೆಲಿವರಿ ಬೈ ಟುಮಾರೋ, ನಾಳೆ ಡೆಲಿವರಿ ಆಗುತ್ತಂತೆ ಇವಾಗ ಬುಕ್ ಮಾಡಿದ್ರೆ. ಒಂದರಿಂದ ಮೂರು ಸಾವಿರ ಕೆ ಜಿಸಾ? ಓಕೆ ಓಕೆ ಓಕೆ. ಓಹೋ, ದೊಡ್ಡ ಗಾಡಿದು ಮಾಡ್ತಾ ಇರಂಗವ್ರೆ. ಎಷ್ಟು ಗೊತ್ತಾ ಇದು? ಎರಡು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಏನೋ ಪಾರ್ಟ್ ಲೋಡ್ ಕಳಿಸ್ಬೋದಂತೆ ಹೈದ್ರಾಬಾದ್ಗೆ. ಮೇಲ್ಗಡೆ ಕೊಟ್ಟವ್ನು ನೋಡಿ ಹೊಸದು ಎಲ್ಲ ಐತೆ. ಇವಾಗ ಸದ್ಯಕ್ಕೆ ಬುಕ್ಕಿಂಗ್ ತಗೊಳ್ಳೋದು ಬೆಂಗಳೂರಿಂದ ಏಯ್ಟ್ ಫೀಟ್ ಒಂದೇ, ಸೆವೆಂಟೀನ್ ಫೀಟ್ ತೋರಿಸ್ತಾ ಇಲ್ಲ, ಇಷ್ಟೈತೆ. ಆಮೇಲೆ ನಿನ್ನೆ ಇನ್ನೊಬ್ಬರು ಕಮೆಂಟ್ಸ್ ಮಾಡಿದರು, Porter ಎಲ್ಲೆಲ್ಲಿದೆ, ಎಲ್ಲ ಕಡೆ ಇದೆಯಾ, ಎಲ್ಲ ಕಡೆ ಇದೆಯಾ, ಕರ್ನಾಟಕದಲ್ಲಿ ಎಲ್ಲ ಕಡೆ ಇದೆಯಾ, ಬೆಂಗಳೂರಲ್ಲಿ ಮಾತ್ರ ಇರೋದು ಕರ್ನಾಟಕದಲ್ಲಿ, Bengaluru ಬಿಟ್ಟರೆ ಚೆನ್ನೈ ಮತ್ತು ಮುಂಬೈ ಅಲ್ಲೆಲ್ಲ ಐತೆ.
ಅದು
Porter ಅಟ್ಯಾಚ್ ಮಾಡೋದು ಹೇಗೆ, ಅಟ್ಯಾಚ್ ಮಾಡುವವ್ರ ನಂಬರ್ ಕೊಡಿ ಅಂತ ಕೇಳಿದರು. ಅಟ್ಯಾಚು ನಂಬರ್ ಯಾರ್ದು ಸಿಗಲ್ಲ, ಅಲ್ಲೇ ಹೋಗಿ ಅಟ್ಯಾಚ್ ಮಾಡಿಸ್ಕೊಬೇಕು.
ನೀವು
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋದ್ರೆ ನಿಮಗೆ ಗೂಗಲಲ್ಲಿ ಲೊಕೇಶನಲ್ಲಿ ಹಾಕಿದ್ರೆ ಬರುತ್ತೆ ಆಫೀಸ್ ಅಂತ, ಅಲ್ಲೇ ಹೋಗಿ ಅಟ್ಯಾಚ್ ಮಾಡಿಸ್ಕೊಳ್ಳಿ ಈಸಿಯಾಗಿ. ನಂಬರು ಯಾರಿಗೂ ಇವಾಗ ನಾವೇ ಇವಾಗ ಆಫೀಸಿಗೆ ಫೋನ್ ಮಾಡಬೇಕು, ಏನೋ ಪ್ರಾಬ್ಲಮ್ ಆಗೈತೆ ಅಮೌಂಟಿಂದು ಇಶ್ಯೂ ಅಂದರೆ ನಾವೇ ಟೆಕ್ಸ್ಟ್ ಮಾಡಬೇಕು ಅವ್ರಿಗೆ. ಅದು ಆ್ಯಪಲ್ಲಿ ಹೋಗಿ, ಅದು ಡ್ಯೂಟಿಲಿದ್ದರೆ ಆ್ಯಪಲ್ಲಿ ಹೋಗಿ ಟೆಕ್ಸ್ಟ್ ಮಾಡಿದ್ರೆ ಅವರು ರಿಟರ್ನ್ ಆ ಕಡೆಯಿಂದ ಫೋನ್ ಮಾಡ್ತಾರೆ. ನಂಬರ್ ಯಾರ್ದು. ನಾನು ಗಾಡಿ ಬುಕ್ ಮಾಡಿದ್ದೀನಿ, ಪೋರ್ಟ್ರಲ್ಲಿ ಬಿಸ್ನೆಸ್ ಆಗುತ್ತಾ ಅಂತ ಕೇಳ್ತವ್ರೆ. ಇವಾಗ ಎಲ್ಲರೂ ಮೈಂಡ್ಸೆಟ್ಟು ಒಂದೇ ಥರ ಇರೋಲ್ಲ, ಎಲ್ಲರಿಗೂ ಒಂದೇ ಕೆಲಸ ಇಷ್ಟನೂ ಆಗಲ್ಲ. ಒಬ್ಬೊಬ್ಬರು ಒಂದೊಂದು ಥರ ಇರುತ್ತೆ. ಕೆಲವರು ಕಷ್ಟ ಆದರೂ ಪರವಾಗಿಲ್ಲ ಮಾಡ್ತೀನಿ ಅಂತಾರೆ, ಕೆಲವರು ಏ ಇದು ಮಾಡೋಕ್ಕಾಗಲ್ಲ ಅಂತಾರೆ. ನನ್ನ ಪ್ರಕಾರ ಮಾಡ್ಬೋದು. ನಾನೇನು ಹೇಳ್ತೀನಿ ಅಂದರೆ, ಹೊಸ ಗಾಡಿ ಹಾಕಿದ್ರೆ ಖಂಡಿತ ಮಾಡ್ಬೋದು. ಬಟ್ ಗಾಡಿದು ಅನುಭವ ಇರಬೇಕು, ಬೆಂಗಳೂರು ಸ್ವಲ್ಪ ಗೊತ್ತಿರಬೇಕು.
ಕಸ್ಟಮರ್ ಹತ್ರ ಕೋಆರ್ಡಿನೇಷನ್ ಮಾಡೋದು ಗೊತ್ತಿರಬೇಕು. ನೀವು ಎಲ್ಲೋ ಕೆಲಸ ಮಾಡ್ಕೊಂಡಿರ್ತೀರ, ಸಡನ್ನಾಗಿ ಗಾಡಿ ಹಾಕ್ಬಿಡ್ತೀರಾ ಅಂದರೆ ಕಷ್ಟ ಆಗುತ್ತೆ, ಏನೂ ಗೊತ್ತಾಗಲ್ಲ. ನೀವು ಗಾಡಿ ಓಡಿಸಿರ್ಬೇಕು, ಸ್ವಲ್ಪ ಬೆಂಗಳೂರು ಗೊತ್ತಿರಬೇಕು, ಮೇಯ್ನಾಗಿ ಲೊಕೇಶನ್ನು ನೋಡೋಕೆ ಗೊತ್ತಿರ್ಬೇಕು ನಿಮಗೆ. ಕೆಲವ್ರಿಗೆ ಲೊಕೇಶನ್ನೇ ನೋಡೋಕೆ ಗೊತ್ತಾಗಲ್ಲ. ಲೊಕೇಶನ್ನು ಏನಾಗೋಗುತ್ತೆ ಅಂದರೆ ಅದು ಗೊತ್ತಿಲ್ಲ ಅಂದರೆ ಈ ರೋಡ್ಗೆ ಹೋಗೋಕ್ಕೋ ಈ ರೋಡ್ಗೆ ಹೋಗ್ಬಿಡ್ತೀರ ಲೊಕೇಶನ್ ನೋಡ್ಕೊಂಡು.
ಅವಾಗ
ನೀವು ಮಾಡ್ಬೋದು ಅಂತ ಎಲ್ಲ ಯಾವುದು ಏನು ಕಷ್ಟ ಏನಲ್ಲ. ನಾನು ಏನು ಹೇಳ್ತೀನಿ, ಫಸ್ಟು ಗಾಡಿ ಹಾಕೋರ್ಗೆ ಅಂದರೆ ಯಾರಾದರೂ ನಿಮ್ಮ ಫ್ರೆಂಡ್ಸ್ಗಳು ಏನಾದರೂ ಗಾಡಿ ಹಾಕಿರ್ತಾರಲ್ಲ, ಅವ್ರ ಜೊತೆಗೆ ಹೋಗಿ ಒಂದು ಎರಡು ದಿವಸ ಓಡಾಡಿ, ಇಲ್ಲಾಂದರೆ ಯಾರನ್ನ ಪರಿಚಯ ಮಾಡ್ಕೊಳ್ಳಿ.
ಎಲ್ಲ ಕಷ್ಟ.
ಯಾರು ಇವಾಗ ಏನಂದರೆ ನಿಮ್ಮ ಅದೃಷ್ಟ, ಯಾರಾದರೂ ಒಳ್ಳೆ ಫ್ರೆಂಡ್ ಸಿಕ್ಕಿ ಈ ಥರ ಆಯಿತು ಬಾರಣ್ಣ ತೋರಿಸ್ತೀನಿ, ಒಂದು ಎರಡು ದಿವಸ ಬಾ ನನ್ನ ಜೊತೆಗೆ ಅಂತ ಹೇಳಿ ಊಟ ಗೀಟ ಕೊಡಿಸಿ ನೀವು ಅವ್ರಿಗೆ ಮಧ್ಯಾಹ್ನ ಟೈಮಲ್ಲಿ ಏನೋ ಒಂದು ಸ್ವಲ್ಪ ನೋಡ್ಕೊಳ್ಳಿ. ಎಲ್ಲ ನಮಗೆ ಅಣ್ಣ ಇದು ನಾನು ಈ ಥರ ಗಾಡಿ ಹಾಕಬೇಕು ಅಂತ ಇದ್ದೀನಿ, ಹೆಂಗೆ ಒಂಚೂರು ಹೇಳ್ಕೊಡಿ ಅಂತಂದರೆ ಹೇಳ್ಕೊಡ್ತಾರೆ. ಆ ಥರ ಮಾಡಿದಾಗ ನಿಮಗೂ ಗೊತ್ತಾಗುತ್ತೆ ಏನು ವಾಸ್ತವ ಏನು ಅಂತ ಗೊತ್ತಾಗುತ್ತೆ, ಇವ್ರು ಎಷ್ಟು ಮಾಡ್ತಾವ್ರೆ, ಏನು ಆಗ್ತಾಯಿದೆಯಾ ಅಂತ ಅವ್ರನ್ನ ಚೆನ್ನಾಗಿ ಮಾತಾಡಿಸಿ. ಅವಾಗ ನಿಮಗೊಂದು ಅನುಭವ ಬರುತ್ತೆ. ಅಂದರೆ ನೀವು ಗಾಡಿ ಓಡಿಸ್ತಾ ಇರ್ತೀರ ಬೇರೆಯವ್ರದ್ದು, ಬರೀ ಈ ಪೋರ್ಟರ್ಗೆ ಅಂತಲೇ ಗಾಡಿ ಹಾಕಬೇಕು ಅಂತ ಇರ್ತೀರ, Porter ಬಗ್ಗೆ ನಿಮಗೆ ಗೊತ್ತಿರಲ್ಲ. ನಿಮ್ಮ ಗಾಡಿ ಓಡ್ಸೋಕ್ಕೆಲ್ಲ ಬರುತ್ತೆ, ಎಲ್ಲ ಮಾಡ್ತೀರ. ಇಂಥವ್ರು ಈ ಥರ ಮಾಡಿ, ಯಾರ ಜೊತೆಗಾದರೂ ಹೋಗಿ ಅವ್ರ ಜೊತೆ ಒಂದು ಎರಡು ದಿವಸ ಓಡಾಡಿ, ಯಾವ ಗಾಡಿಗೆ ಹೆಂಗೆ ಏನು ಅಂತ ಅವರ ಒಂದು ಅನುಭವ ಕೇಳಿ ತಿಳ್ಕೊಳ್ಳಿ, ಅವ್ರೇನು ಹೇಳ್ತಾರೆ ಹೆಂಗೆ ಅಂತ. ಎಲ್ಲರೂ ಹೇಳ್ಕೊಡಲ್ಲ, ಏಕೆಂದರೆ ಏ ಇವನು ಗಾಡಿ ಹಾಕ್ಬಿಡ್ತಾನೆ ಅನ್ನೋದು ನಮ್ಮ ಫೀಲ್ಡಲ್ಲಿ ತುಂಬ ಇದೆ ಬಿಡ್ರಿ. ಅದು ನಾನು ನೋಡಿದ್ದೀನಿ, ಸುಮಾರು ನೋಡಿದ್ದೀನಿ.
ಯಾರು
ಏ ಎಲ್ಲ ಬಿಟ್ಕೊಡಲ್ಲ, ಏ ಇವಾಗ ಆಗ್ತಾಯಿದ್ರು ಏ ಆಗಲ್ಲ ಸುಮ್ಮನೆ ಹಾಳು ಮಾಡ್ಕೊತೀಯ ಅಂದ್ಬಿಡ್ತಾರೆ. ಅಂದರೆ ನೆಗೆಟಿವ್ ಹೇಳೋದು ಜಾಸ್ತಿ ಇರ್ತಾರೆ. ನಾನು ಏನು ಹೇಳೋದು ಅಂದರೆ, ಇವಾಗ ನಾನು ಹೇಳ್ಬಿಡ್ಬೋದು ಆಗುತ್ತೆ ಮಾಡಿ ಅಂತ. ಅಕಸ್ಮಾತ್ ನಿಮ್ಮ ಕೈಲಿ ನಾಳೆ ದಿವಸ ಕಷ್ಟ ಅನಿಸ್ಬೋದು, ಆವಾಗ ಏ ಇವನಿಂದ ನಂಬ್ಕೊಂಡು ಗಾಡಿ ಹಾಕ್ತೆ ಇವಾಗ ಮಾರ್ಕೋಣ ಅಂತ ಪರಿಸ್ಥಿತಿ ಬಂದ್ಬಿಡ್ತು. ಆ ಥರ ನಾಳೆ ದಿವಸ ನೀವು ಅಂದ್ಕೊಬಾರ್ದು ಅಂದ್ಬಿಟ್ಟು ನಾನು ಡೈರೆಕ್ಟಾಗಿ ಹೇಳೋಕ್ಕೋಗಲ್ಲ, ಮಾಡಿ ಆಗುತ್ತೆ ಅಂತ ನಾನು ಹೇಳೋಕ್ಕೋಗಲ್ಲ. ಅದಕ್ಕೆ ಹೇಳ್ತಾ ಇರೋದು, ನೀವು ಫಸ್ಟು ಗಾಡಿ ಹಾಕ್ತಾಯಿದ್ದೀರಾ, ಯಾರ ಜೊತೆಗಾದರೂ ಹೋಗಿ ಕಲ್ತ್ಕೊಳ್ಳಿ, ಕೆ ಓಡಾಡಬೇಕು. ಸುಮ್ಮನೆ ಮನೇಲಿದ್ದರೆ ಇಲ್ಲಾಂದರೆ ನಾನು ಹಾಕ್ಬೇಕು ಹಾಕ್ಬೇಕು ಅಂದ್ಕೊಂಡಿದ್ರೆ ಏನೂ ಆಗಲ್ಲ. ತಿಳ್ಕೊಬೇಕು, ಯಾವುದಾದ್ರೂ ಒಂದು ಮಾಡ್ತೀನಿ ಅಂದರೆ ನಾಲೆಡ್ಜು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೀವು ಕೆಲಸ ಒಂದು ಫಿಫ್ಟಿ ಪರ್ಸೆಂಟ್ ಹಾಕಿದ್ರೆ ಅದ್ರ ಬಗ್ಗೆ ನಾಲೆಡ್ಜ್ ಇದ್ದರೆ ಮಾತ್ರ ನೀವು ಅದರಲ್ಲಿ ಸಕ್ಸಸ್ ಆಗ್ತೀರ. ಯಾವುದೇ ಆಗಲಿ, ಒಂದು ಬಿಸ್ನೆಸ್ ಆಗಲಿ, ನೀವು ಏನೇ ಮಾಡಲಿ ಅದ್ರ ಬಗ್ಗೆ ನಾಲೆಡ್ಜ್ ಬೇಕಲ್ಲ. ಏನೂ ಗೊತ್ತಿಲ್ಲದೆ ಇವಾಗ ಕೆಲವ್ರು ಏನು ಮಾಡ್ಬಿಡ್ತಾರೆ, ಗಾಡಿ ಹಾಕ್ಬಿಡ್ತಾರೆ, ಡ್ಯೂಟಿ ಬೀಳ್ತಾ ಇರಲ್ಲ. ಅವ್ರೇನು ಮಾಡ್ತಾರೆ, ಸಖತ್ತು ಒಂಥರ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ. ಯಾಕೆಂದರೆ ಇ ಎಮ್ ಐ ಮೇಲೆ ಗಾಡಿ ಹಾಕ್ಬಿಟ್ಟಿರ್ತಾರೆ.
ಇ ಎಮ್ ಐ ಮೇಲೆ ಗಾಡಿ ಹಾಕಿರ್ತಾರೆ, ಡ್ಯೂಟಿ ಬೀಳ್ತಾ ಇರಲ್ಲ. ಒಂದು ದಿವಸ ಬಂದು ನೋಡ್ತಾರೆ, ಮಧ್ಯಾಹ್ನ ತನಕ ಡ್ಯೂಟಿನೇ ಕೊಡಲ್ಲ. ಅವಾಗ ನಿಮಗೆ ಏನಾಗ್ಬಿಡುತ್ತೆ ಅಂದರೆ ತಲೆ ಕೆಟ್ಟೋಗ್ಬಿಡ್ತದೆ. ಆ ಅದನ್ನೆಲ್ಲ ಒಂದು ತಾಳ್ಮೆಯ ಪೇಷನ್ಸ್ ಎಲ್ಲ ನಿಮಗೆ ಬರಬೇಕಲ್ಲ. ನೀವು ಅದನ್ನೆಲ್ಲ ಗೊತ್ತಿದ್ರೆ ನಿಮಗೆ ಇವಾಗ ಒಂದು ವಿಚಾರ ಈ ನಿಮಗೆ ಗೊತ್ತಿದ್ರೆ ಅದ್ರ ಬಗ್ಗೆ ಇವತ್ತು ಡ್ಯೂಟಿ ಬಿಡಲಿಲ್ಲ ಅಂದರೆ ಇವತ್ತಿಲ್ಲ ಅಂದರೆ ನಾಳೆ ಮಾಡ್ತೀನಿ ಅಂತ ಸಮಾಧಾನ ಆಗ್ತೀರಾ, ತಾಳ್ಮೆಯಿಂದ ಕಾಯ್ತೀರಾ. ಮಧ್ಯಾಹ್ನವರೆಗೂ ಒಂದು ಮೂರು ಗಂಟೆವರೆಗೂ ನಿಮ್ಗೆ ಏನಾರ ಒಂದು ದಿವಸ ಡ್ಯೂಟಿ ಕೊಡಲಿಲ್ಲ ಅಂದರೆ ಹೊಸ್ದಾಗಿ ಗಾಡಿ ಹಾಕಿದಾಗ ನಿಮ್ಗೆ ಏನಾಗುತ್ತೆ ಗೊತ್ತಾ? ಪ್ರೆಷರು, ಒತ್ತಡ ಜಾಸ್ತಿ ಆಗಿ ಟೆನ್ಷನ್ ಆಗೋಗ್ಬಿಡ್ತೀರಾ. ಅಯ್ಯೋ ಸಾಲ ಮಾಡ್ಕೊಂಡು ಗಾಡಿ ಹಾಕ್ಬಿಟ್ಟಿದ್ದೀನಿ, ಯಾರೂ ನನಗೆ ಗೊತ್ತಿಲ್ಲ, ಹೇಳೋರಿಲ್ಲ, ನನ್ನ ಕೇಳೋರಿಲ್ಲ, Porter ನಂಬ್ಕೊಂಡ್ರೆ ಬೇರೆ ಬಾಡಿಗೆ ಇಲ್ಲ, ಏನಪ್ಪ ಮಾಡೋದು ಏನಪ್ಪ ಮಾಡೋದು. ಆ ಒತ್ತಡಕ್ಕೆ ನಿಮ್ಗೆ ಏನಾಗೋಗುತ್ತೆ, ಟೆನ್ಷನ್ ಆಗಿ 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 ಒಂದು ದಿವಸ ಆಗುತ್ತಾ ಸುಮ್ಮನಾಗ್ತೀರಾ, ಎರಡು ದಿವಸ ಆಗ ಆಗುತ್ತಾ ಸುಮ್ಮನಾಗ್ತೀರಾ. ಒಂದು ಎರಡು ಮೂರು ದಿವಸ ಹಿಂಗೆ ಆದರೆ ನೀವೇನು ಮಾಡ್ತೀರಾ, ಅಯ್ಯೋ ಗಾಡಿ ಮಾರ್ಬಿಡೋಣ ಆಗಲ್ಲ, ಆ ಥರ ಲೆವೆಲ್ಗೆ ಹೊರ್ಟೋಗ್ತೀರಾ. ಅದಕ್ಕೆ ಯಾರನ್ನ ಒಳ್ಳೆ ಫ್ರೆಂಡ್ಸ್ ಇದ್ದರೆ ನಿಮ್ಗೆ ಸಜೆಷನ್ ಮಾಡ್ತಾರೆ, ಮಗ ಇಲ್ಲ ಇರೋ, ಇವತ್ತಲ್ಲ ನಾಳೆ ಮಾಡ್ಬೋದು ಇರೋ, ಯಾಕೋ ಆ ಥರ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರ ಬೇರೆಯವ್ರ ಸಜೆಷನ್ ತಗೊಳ್ಳಿ. ಹತ್ರದಲ್ಲಿ ಯಾರನ್ನ ನಿಮ್ಮ ಫ್ರೆಂಡ್ ಸರ್ಕಲಲ್ಲೇ ಇದ್ದರೆ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಕೊಂಡು ಕಲ್ತ್ಕೊಳ್ಳಿ. ಮತ್ತು ನಾಳೆ ದಿವಸ ನೀವು ಅವರಿಂದ ಏನಾದ್ರು ಕಲ್ತ್ಕೊಂಡು ನಾಳೆ ದಿವಸ ಅವ್ರಿಗೇನಾದರೂ ಕಷ್ಟ ಅಂತಂದರೆ ನೀವು ಆಗಿ, ಯಾಕೆಂದರೆ ಇವತ್ತು ನಿಮಗೆ ಕಷ್ಟದಲ್ಲಿದ್ದಾಗ ಏನೋ ಒಂದು ನಿಮಗೆ ಹೇಳ್ಕೊಟ್ಟಿರ್ತಾರೆ, ತಿಳಿಸ್ಕೊಟ್ಟಿರ್ತಾರೆ. ಅವ್ರನ್ನ ನಿಮ್ಮ ಅನ್ನಕ್ಕೆ ದಾರಿ ಮಾಡಿರೋರನ್ನ ಯಾವತ್ತೇ ಆಗಲಿ ಈ ಡ್ರೈವಿಂಗ್ ಫೀಲ್ಡಲ್ಲಿ ಅಂತಲ್ಲ, ನಿಮಗೇನು ಗೊತ್ತಾಗ್ತಾ ಇರಲ್ಲ. ನಾಳೆ ದಿವಸ ನಿಮಗೆ ಎಲ್ಲ ಮಾಡಿ ಈ ಥರ ಎಲ್ಲ ಅವರು ಗಾಡಿ ಅವ್ರೇನು ದುಡ್ಡು ಕೊಟ್ಟಿರಲ್ಲ ಅವರೇನು, ಬಟ್ ನಿಮಗೆ ಯಾವುದೋ ಒಂದು ಸಣ್ಣ ಪುಟ್ಟ ಒಂದು ಇವಾಗ ನಿಮಗೆ ಈ ಟೈಮಲ್ಲಿ ಎಷ್ಟೋ ನಾಲೆಡ್ಜ್ ಬೇಕಾಗಿರುತ್ತೆ, ಈ ಟೈಮಲ್ಲಿ ಬೇಕಾಗಿರೋದು ಅವ್ನು ಅವ್ರು ಹೇಳಿರ್ತಾರೆ. ಆವಾಗ ಟೈಮಲ್ಲಿ ಏನೋ ಒಂದು ಬೇಕಾಗಿರುತ್ತೆ, ಅದನ್ನು ಅವ್ರು ಕೊಟ್ಟಿರ್ತಾರೆ. ನಾಳೆ ದಿವಸ ನೀವು ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡಿದಾಗ ಅವರು ಅವ್ರ ಮುಂದೆನೇ ಒಂಥರ ದೌಲತ್ತು ತೋರಿಸೋದು, ಏ ನಾನು ದುಡ್ಡು ನಾನು ಮಾಡ್ಕೊಂಡೆ ಅನ್ನೋದು, ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡ್ರಿ. ಯಾಕೆಂದರೆ ಅಲ್ಲಿ ನಿಮಗೆ ಹೇಳ್ಕೊಂಡು ಕೊಟ್ಟಿರೋರಿಗೆ, ನಿಮಗೆ ಒಂದು ದುಡಿಯೋಕ್ಕೆ ದಾರಿ ಮಾಡಿ ತಿಳಿಸ್ಕೊಟ್ಟಿರೋರಿಗೆ ಅದು ಸಣ್ಣದಾಗಿರಲಿ ದೊಡ್ಡದಾಗಿರಲಿ, ಅವ್ರಿಗೆ ಥೂ ನಾನು ಅವತ್ತು ಇದು ಮಾಡಿದೆ, ಇವ್ ನೋಡಪ್ಪ ಇವತ್ತು ಮೆರಿತಾವನೆ ನಮ್ಮ ಮುಂದೆನೇ ಅನ್ನೋ ಥರ ಅವ್ರಿಗೆ ಭಾವನೆ ಬರಬಾರ್ದು. ಆ ಥರ ನೀವು ನಡ್ಕೊಳ್ಳಿ. ಯಾವತ್ತೇ ಆಗಲಿ ನಿಮಗೆ ಆ ಒಂದು ಯಾವುದೋ ಒಂದು ಸಣ್ಣ ಒಂದು ಡ್ರೈವಿಂಗ್ ಕಲಿಸ್ಲಿ, ಏನೋ ಒಂದು ನಿಮಗೇನೋ ಒಂದು ಕಲಿಸಿರೋರಿಗೆ ಒಂದು ಒಳ್ಳೆಯ ಮಾತಾಗಲಿ, ಒಂದು ನಾಲೆಡ್ಜ್ ಆಗಲಿ, ಆ ಟೈಮ್ಗೆ ನಿಮ್ಗೆ ಎಲ್ಪ್ ಮಾಡಿರೋರನ್ನ ಯಾವತ್ತೂ ನೀವು ಮರೆಯೋಕೆ ಹೋಗ್ಬೇಡ್ರಿ. ಅವ್ರ ಮುಂದೆ ದೌಲತ್ತು ತೋರ್ಸೋಕೆ ಹೋಗ್ಬೇಡ್ರಿ. ಏ ಇವನೇನು ಬಿಡ್ರಿ ಹಂಗೆ ಹಿಂಗೆ ಅಂತ, ಏ ಬಿಡಪ್ಪ ಒಳ್ಳೆ ಹುಡುಗನ್ಗೆ ಹೇಳ್ಕೊಟ್ಟೆ ಅನ್ನೋ ಥರ ಅವ್ರಿಗೂ ಒಂದು ಭಾವನೆ ಇರಬೇಕು. ನಿಮಗೂ ಅಷ್ಟೇ ಈ ಥರ ಒಂದು ಮಾಡ್ಕೊಂಡೋಗಿ ಅದೆಲ್ಲ ಸುಮ್ಮನೆ ಎಲ್ಲೆಲ್ಲೋ ಹೊರ್ಟೋಗುತ್ತೆ ನಾನು ಹೇಳೋಕೆ ಹೋದರೆ. ಈ ಥರ ಹಿಂಗೈತೆ, ಅದು ಏನು ನೀವು ಮಾಡ್ತೀನಿ ಅಂತ ನಿಂತ್ಕೊಂಡ್ರೆ ಈ ಇ ಎಮ್ ಐ ಲೋನು ಅವೆಲ್ಲ ಏನಿಲ್ಲ. ಡ್ರೈವರ್ನ ಇಡೋಕೆ ಹೋಗ್ಬೇಡ್ರಿ ನೀವು. ಆದರೆ ಯಾರೋ ಇವಾಗ ಲೋನಲ್ಲೂ ತಂದು ಡೀಸೆಲು ಹಾಕ್ಸಿ ಡ್ರೈವರ್ ಸಂಬಳ ಕೊಟ್ಟು ಏನೋ ಉಳಿಸ್ಬೇಕು ಅಂದರೆ ಅದಾಗಲ್ಲ. ನೀವೇ ಗಾಡಿ ನಿಮ್ಮದೇ ಗಾಡಿಯಾಗಿರಬೇಕು, ನೀವೇ ಸ್ಟ್ರಗಲ್ ಹಾಕಬೇಕು, ನೀವೇ ಕಷ್ಟಪಡಬೇಕು. ಆವಾಗ ಮಾತ್ರ ಏನೋ ಒಂದು ಸ್ವಲ್ಪ ಡ್ರೈವರ್ ಸಂಬಳ ಉಳಿಸ್ಕೊಬೋದು. ಅದು ಬಿಟ್ಟರೆ ನೀವು ತುಂಬ ಸಂಪಾದನೆ ಮಾಡಿಬಿಡ್ತೀನಿ, ಹಾಂ ಹಾಂ ಅದೆಲ್ಲ ಏನು ಆಗಲ್ಲ. ಒಂದು ರೇಂಜಲ್ಲಿ ತಕ್ಕ ಮಟ್ಟಿಗೆ ಮನೆ ಸಂಸಾರ ಎಲ್ಲ ನಡೆಸ್ಕೊಂಡು ಹೋಗ್ಬೋದು ಆರಾಮಾಗಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಏನಿಲ್ಲ, ಒಂದು ಚಿಕ್ಕ ಮಾಹಿತಿ ಆಗಿತ್ತಷ್ಟೇ. ಆದಷ್ಟು ಬೇಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.